ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಬೆಳಗ್ಗೆ ಬೆಳಗ್ಗೆನ ನೋಡ್ರಿ, ಇಲ್ಲಿ ಸೂರ್ಯ ಆಗಲಿ ಉದಯ ಆಗಿದ್ದಾನೆ ನೋಡ್ರಿ. ಸೂರ್ಯ ಆಗಲಿ ಹುಟ್ಟ್ಯಾನ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದ್ದಾನೆ. ಇಲ್ಲ ನಾನು ತೋರಿಸ್ತಾ ಇದ್ದಾನೆ ನೋಡ್ರಿ. ನೋಡ್ರಿ ಎಷ್ಟು ಇಲ್ಲಿ ಮಾರ್ಕ್ ಮಾಡಿ ಆಯ್ತು ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಹುಟ್ಟಿದ್ದಾನೆ ನೋಡ್ರಿ. ಇವತ್ತಿನ ವ್ಲಾಗನ್ನು ಬರೀ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಪಾವ್ ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡನ್ರಿ ತಿಂಡಿಗೆ. ನೋಡ್ರಿ, ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಗಜ್ಜರಿ ಎಲ್ಲನ ಹೆಚ್ಚಿಟ್ಕೊಂಡನ್ರಿ. ಇಲ್ಲಿ ಆಲೂಗಡ್ಡಿನ ಹೆಚ್ಚಿಟ್ಕೊಂಡನ್ರಿ. ವಟಾಣಿ ಕಾಳು ಬೇಯಿಸಿಟ್ಕೊಂಡನಿ. ಇವತ್ತು ಪಾವ್ ಬಜ್ಜಿ ಮಾಡೋಣ ಅಂಥೇಳಿ ನಿನ್ನೇನ ಅಂದ್ಕೊಂಡಿದ್ರಿ. ಇವತ್ತು ಯಾಕಂದ್ರೆ ಹುಡುಗರ್ದು ಸ್ಕೂಲ್ ರಜಾ ಐತ್ರಿ ಇವತ್ತು. ಹಿಂಗಾಗಿ ಇವತ್ತು ಪಾವ್ ಬಜ್ಜಿ ಮಾಡಿದ್ರಾತಂತಂದು ಇವತ್ತು ಅದನ್ನ ನಾ ತಿಂಡಿ ಮಾಡತ್ತೇನೆ ನೋಡಿರಿ. ಇವು ನೋಡಿರಿ, ಈ ಥರ ಚೆನ್ನಾಗಿ ಬೇಯ್ಬೇಕು ನೋಡಿರಿ ಬಟಾಣಿ ಕಾಳು. ಭಾಳ ಅಂದ್ರೆ ಸ್ವಲ್ಪ ಹಣ್ಣಾಗಂಗೆ ಬೇಯಿಸ್ಕೋಬೇಕ್ರಿ ಅವನು. ಸ್ವಲ್ಪ ಭಾಳ ಫ ಬೇಯಿಸ್ಕೊಂಡ್ವಿ ಅಂತಂದ್ರೆ ಏನಾಕತಿ, ಒಂಥರ ಚೆನ್ನಾಗಿ ಬರುತ್ತೆ ಬಾಜಿ. ಇಲ್ಲಿ ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಇದು ಮಾಡಿಟ್ಕೊಂಡೆ ನೋಡಿರಿ. ಇಲ್ಲಿ ನೋಡ್ರಿ, ಈಗ ಮಾಡಾಕತ್ತಾನಿ. ಈಗ ಪಟ ಪಟನ ಪಾವ್ ಬಜ್ಜಿ ಮಾಡಿ ಇಟ್ಕೊಂಡು, ಯಾಕಂದ್ರೆ ನಮ್ಮ ಮನೆಯವ್ರು ಅಂಗಡಿಗೆ ಹೋಗೋರಲ್ರಿ, ಬೆಳಗ್ಗೆನ ಇದು ಸ್ವಲ್ಪ ಟೈಮ್ ಹಿಡಿತೈತ್ರಿ ಮಾಡೋದು. ಬೆಳಗ್ಗೆನ ಸ್ವಲ್ಪ ದೌಡನ ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂದ್ರೆ, ಯಾಕಂದ್ರೆ ಬೇಯೋದು ಎಲ್ಲದು ಪ್ರತಿಯೊಂದು ಇದು ಆಕತ್ತೆ ನೋಡಿರಿ. ಹೀಗಾಗಿ ಪಟ ಪಟನ ನಾನೇನು ಮಾಡ್ತೀನಿ, ಬೇರೆ ಮುಳ್ಕಿದ್ವೆಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆನೂ ಡೈರೆಕ್ಟ್ ನಾಷ್ಟಾನ ಮಾಡಕ್ಕೆ ಕುಂದಿರ್ತೇನೆ ರೀ. ಯಾಕಂದ್ರೆ ಇವತ್ತು ನಾ ರೊಟ್ಟಿನೂ ಮಾಡಿಲ್ಲ ರೀ ಇವತ್ತು ನಾವು. ಯಾಕಂದರೆ ಪಾವ್ ಬಜ್ಜಿ ಮಸಾಲ ಮಾಡೋದಿದ್ದಕ್ಕನ ಇವತ್ತು ರೊಟ್ಟಿ ಇದು ಹಮ್ಮಿಕೊಂಡಿಲ್ಲ. ಮಕ್ಳದ್ದು ಸ್ಕೂಲ್ ರಜೆ ಐತಲ್ಲ ರೀ ಇವತ್ತು, ಇವತ್ತೊಂದು ದಿವ್ಸ ಬೇಡ ಅಂಥೇಳಿ ಬಿಟ್ನಿ ರೀ ನಾನು. ನಾನು ಒಂದು ಸ್ವಲ್ಪ ಎಲ್ಲೇ ಬೇರೆ ಕಡೆ ಕೆಲಸ ಇತ್ತು ರೀ ಹೋಗೋದು. ಹೀಗಾಗಿ ನೋಡ್ರಿ, ಇಲ್ಲಿ ಒಗ್ಗರಣೆ ಕೊಟ್ಟಿದ್ನಲ್ಲ ರೀ, ಈಗ ಅದು ಎಲ್ಲ ಫುಲ್ ಫುಲ್ ಇದು ಮಾಡಿ ಇಟ್ಕೊಂಡೇನಿ ರೀ ವಟಾಣಿ ಕಾಳು ಅವನ್ನೆಲ್ಲ. ಈಗ ನೋಡಿರಿ, ಫಸ್ಟ್ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಬೇಕು ರೀ. ನೋಡ್ರಿ, ಇಲ್ಲಿ ಹಾಕಾಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಅದನ್ನ ಇದು ಹಾಕ್ಬೇಕು ನೋಡ್ರಿ. ಈಗ ಈಗ ನೋಡ್ರಿ, ಅದನ್ನೆಲ್ಲ ಬೇಯಿಸಿಟ್ಕೊಂಡಿದ್ರಿ ನಾನು. ಕ್ಯಾರೆಟು, ಟೊಮೆಟೊ ಮತ್ತಂದ್ರೆ ಇದನ್ನು ವಟಾಣಿ ಕಾಳೆಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ ರೀ, ಅದನ್ನ ಸ್ವಲ್ಪ ಎಲ್ಲ ಮ್ಯಾಶ್ ಮಾಡ್ಕೊಂಡನ್ರಿ ಸರಿಯಾಗಿ. ಅಂದ್ರೆ ಹರಿದನ್ರಿ ಅದನ್ನ ಸರಿಯಾಗೆಲ್ಲ ಒಡೆದು. ಈಗ ನೋಡ್ರಿ, ಆಲೂಗಡ್ಡೆ ಹಾಕೂತಾನೆ. ಆಲೂಗಡ್ಡೆ ಬೇಯಿಸಿ ಎಲ್ಲ ಅವ್ನ ಇದು ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನ ಹಾಕೂತಾನೆ ನೋಡ್ರಿ. ಈಗ ಅದನ್ನೆಲ್ಲ ಸರಿಯಾಗಿ ಕೈಯಾಡಿ ನೋಡ್ರಿ, ಈ ಥರ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು.
ನೋಡಿರಿ ಎಲ್ಲ ಹಾಕೇನಿ ರೀ. ಈಗಾಗಲೇ ನಾನು ನಿಮ್ಗೆ ತೋರಿಸಿನಲ್ರಿ, ಕ್ಯಾಪ್ಸಿಕಮ್ಮು ಎಲ್ಲ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೇನಿ ರೀ. ಆಮೇಲೆ ಎಲ್ಲ ಐಟಮ್ಸ ಹಾಕಿ ಆಗೈತೆ ರೀ ಈಗ ಅದಕ್ಕೆ. ಈಗ ನೋಡ್ರಲ್ಲಿ ಯಾವ ಥರ ಬರ್ತೈತಿ. ಈಗ ಆಮೇಲೆ ಅದಕ್ಕೆ ಈಗೆಲ್ಲ ಫುಲ್ ಅದು ಇದು ಹಾಕಿರುತ್ತಲ್ಲ ರೀ, ಸ್ವಲ್ಪ ಅದನ್ನೆಲ್ಲ ಚೆನ್ನಾಗಿ ಇದು ಮಾಡಿಕೊಂಡು ಎಲ್ಲ ಸ್ವಲ್ಪ ಓಟು ನೋಡ್ರಿ ಇದು ಮಾಡಿ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತೈತೆ ರೀ. ನೀವು ಒಂದು ಸತಿ ಸಿಂಪಲ್ಲಾಗಿ ಆದ್ರೂ ಚೆನ್ನಾಗಿ ಬ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರುತ್ತೆ ನೋಡಿರಿ ಪಾವ್ ಭಾಜಿ ಮಸಾಲ. ಆದರೆ ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಅಂತ ಹಾಕಕ್ಕೆ ಬೇಕ್ರಿ. ಇಲ್ಲಿ ನೋಡಿರಿ ಸ್ವಲ್ಪ ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು ಹಾಕೋತೇನೆ ರೀ. ಕ್ಯಾಪ್ಸಿಕಮ್ ಹಾಕೇನ್ರಿ, ಆದರೆ ಕ್ಯಾಪ್ಸಿಕಮ್ ಭಾಳ ಖಾರ ಇರಂಗಿಲ್ಲಲ್ರಿ, ಹಿಂಗಾಗಿ ಸ್ವಲ್ಪ ಖಾರದ ಪುಡಿನ ಹಾಕತ್ತ ನೋಡಿರಿ. ಇಲ್ಲಿ ನೋಡಿರಿ ಎಮ್ ಟಿ ಆರ್ ಪಾವ್ ಭಾಜಿ ಮಸಾಲ ಉಪಯೋಗ್ಸಕತ್ತಾನೆ. ನಾ ಜಾಸ್ತಿ ಎಮ್ ಟಿ ಆರ್ ಪಾವ್ ಭಾಜಿ ಮಸಾಲಾನ ಉಪಯೋಗ್ಸೋದು, ಯಾಕಂದ್ರೆ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತೈತೆ ರೀ. ಇಲ್ಲಿ ನೋಡಿರಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಸಾಲೆನ ನೀವು ಅಳತೆ ಮಾಡಿ ಹಾಕೋರಿ. ನನಗೆ ಎಷ್ಟು ಬೇಕಷ್ಟು ನಾನು ಹಾಕಾಕತ್ತೀನಿ. ಈಗ ಸ್ವಲ್ಪ ಅದಕ್ಕೆ ನೀರು ಹಾಕ್ತೇನೆ ನೋಡ್ರಿ. ಈಗ ಸ್ವಲ್ಪ ನೀರು ಹಾಕಿದ್ವಿ ಅಂದ್ರೆ ಏನಾಕತಿ, ಸ್ವಲ್ಪ ಅದೆಲ್ಲ ಕಡೆನ ಗಂಟು ಗಂಟು ಆಗಂಗಿಲ್ಲ ರೀ ಅದು. ನೋಡ್ರಿಲೆ ಯಾವ ಥರ ಈ ಥರ ಮಾಡ್ಕೊಂಡು ಆಮೇಲೆ ಅಷ್ಟನ್ನು ಕೈ ಆಡಿಸ್ಬೇಕು ರೀ. ಸ್ವಲ್ಪ ನೀರು ಹಾಕಿದ್ವಿ ಅಂದ್ರೆ ಅದ್ರ ಮೇಲೆ ದೌಡನ ಒಂಥರ ಕರಗ್ದಂಗೆ ಆಕತ್ತೆ ನೋಡ್ರಿ. ಹೀಗಾಗಿ ಬಡ ಬಡ ಅನ್ನ ಮಾಡಿಟ್ಕೊಂಡೆ ಅಂತಂದ್ರೆ ಇದು ಸ್ವಲ್ಪ ಭಾಳ ಟೈಮ್ ಹಿಡಿತೈತಲ್ಲ ರೀ. ದೌಡ್ ದೌಡ ಮಾಡ್ಕೊಂಬಿಡ್ಬೇಕು ರೀ ಇದನ್ನ ಬಾಜಿನ, ಯಾಕಂದ್ರೆ ಜಾಸ್ತಿ ಹೊತ್ತು ಸ್ವಲ್ಪ ಕುದಿಬೇಕಾಕತ್ರಿ ಇದು. ಗಪ್ಪನ ಹಂಗೆ ಒಗ್ಗರಣೆ ಕೊಟ್ವಿ ಹಂಗೆ ತೆಗೆದ್ವಿ ಅನ್ನಂಗಿಲ್ಲ ರೀ. ಸ್ವಲ್ಪ ಎಷ್ಟು ಅದು ಕುದಿತೈತಿ ಅಷ್ಟು ಚೆನ್ನಾಗಿ ಬರ್ತೈತೆ ರೀ ಬಾಜಿ. ಕ್ಯಾಪ್ಸಿಕಮ್ ಹಾಕ್ತೇವಲ್ಲ ರೀ, ಕ್ಯಾಪ್ಸಿಕಮ್ ಕ್ಯಾರೆಟ್ ಹಾಕಿದ್ರೆ ರುಚಿ ಭಾಳ ಚೆನ್ನಾಗಿ ಕೊಡ್ತೈತೆ ನೋಡಿರಿ. ಈಗ ಅದಕ್ಕೆ ಒಂಚೂರು ಈಗ ಟೊಮೆಟೊ ಹಣ್ಣು ಹಾಕೀವ್ರಿ. ಟೊಮೆಟೊ ಹಣ್ಣು ಹಾಕಿದ್ರೂ ಸ್ವಲ್ಪ ಹುಳಿ ಅಂಥೇಳಿ ಹುಣ್ಸೆ ಹುಳಿನ ಬಿಡುತ್ತೆ ನೋಡ್ರಿ ನಾನು. ಯಾಕಂದ್ರೆ ಅದ್ರ ಹೂ ಅದ್ರ ಹುಳಿನ ಟೇಸ್ಟ್ ಬೇರೆ ಬರುತ್ತೆ ರೀ, ಇದ್ರ ಹುಳಿನ ಟೇಸ್ಟ್ ಬೇರೆ ಬರುತ್ತೆ ರೀ. ನೀವು ಎರಡನ್ನೂ ಸ್ವಲ್ಪ ಟ್ರೈ ಮಾಡಿ ನೋಡಿರಿ. ನಾ ಹುಣ್ಸೆ ಹುಳಿನ ಹಾಕೀನಿ, ಒಂದು ಸಣ್ಣ ಟೊಮೆಟೊನ ಹಾಕಿದ್ದೆ ನಾನು. ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋರಿ ನೀವು. ಇಲ್ಲಿ ನೋಡಿರಿ ಸ್ವಲ್ಪ ಬೆಲ್ಲ ಹಾಕತ್ತಾನೆ. ಬೆಲ್ಲ ಹುಣಸೆ ಹಣ್ಣನ್ನು ಕಂಪಲ್ಸರಿ ಹಾಕಕ್ಕೆ ಬೇಕ್ರಿ ಪಾವ್ ಭಾಜಿಗೆ. ನೋಡಿರಿ ಫೈನ ಹಿಂಗೆ ಬಂತು ನೋಡ್ರಿ. ಈಗ ಎಲ್ಲ ಫುಲ್ ಚೆನ್ನಾಗಿ ಬಂತು. ಇದು ಸ್ವಲ್ಪ ಇನ್ನೂ ಕುದಿಬೇಕ್ರಿ. ಇದು ಎಷ್ಟು ಚೆನ್ನಾಗಿ ಕುದಿತೈತೆ ಅಷ್ಟು ಚಲೋ ರೀ. ಈಗ ನೋಡಿರಿ ಫೈನಲ್ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕತ್ತಾನೆ ನೋಡಿರಿ.
ನೋಡಿರಿ, ಈ ಥರ ಬರ್ತೈತಿ ಲಾಸ್ಟಿಗೆ. ಇಲ್ಲಿ ನೋಡ್ರಿ, ಪಾವನ ರೆಡಿ ಮಾಡ್ಕೊಳತ್ತ ನೋಡ್ರಿ. ಈ ಥರ ನೋಡ್ರಿ, ನ ಮಧ್ಯೆ ಕಟ್ ಮಾಡ್ಕೋಬೇಕ್ರಿ ಪಾವನ. ಮಧ್ಯೆ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಕತಿ. ಇಲ್ಲಿ ನೋಡ್ರಿ, ಇಲ್ಲಿ ಬೆಣ್ಣೆ ಇದ್ದರೆ ಬೆಣ್ಣೆ ಹಚ್ಚಿ ಫ್ರೈ ಮಾಡ್ಕೊರಿ, ಇಲ್ಲ ಅಂತಂದ್ರೆ ತುಪ್ಪ ಇದ್ದರೆ ತುಪ್ಪ ಹಚ್ಚಿ ಫ್ರೈ ಮಾಡ್ಕೊರಿ, ಇಲ್ಲಾಂದ್ರೆ ಎಣ್ಣೆ ಇದ್ರೆ ಎಣ್ಣೆನ ಹಚ್ಚಿ ಮಾಡ್ಕೋಬೋದು ರೀ. ಈಗ ನೋಡ್ರಿ, ನಾ ತುಪ್ಪ ಹಾಕಕತ್ತ ನೋಡ್ರಿ. ಈಗ ತುಪ್ಪ ಹಚ್ಚಿ ಫ್ರೈ ಮಾಡ್ತಾನೆ ನೋಡ್ರಿ ನಾನು. ಎಷ್ಟು ಚೆನ್ನಾಗಿ ಬರ್ತೈತಿ ಅಂದ್ರೆ ಘಮ ಚೆನ್ನಾಗಿ ಕೊಡ್ತೈತಿ ರೀ ಟೇಸ್ಟು ಬಾಯಾಗ. ನೋಡ್ರಿ, ಈ ಥರ ಮಾಡ್ಬೇಕು ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದವು ಪಾವು. ಈಗ ಸರಿಯಾಗಿ ಎರಡು ಕಡೆನೂ ಫ್ರೈ ಮಾಡ್ಬೇಕು ನೋಡ್ರಿ. ನೋಡ್ರಿ, ಎರಡು ಕಡೆನೂ ಫ್ರೈ ಆಕತೈತ್ರಿ. ಎರಡು ಕಡೆನೂ ಸರಿಯಾಗಿ ಬೇಯಿಸ್ಬಿಟ್ರೆ, ಯಾಕಂದ್ರೆ ನಮ್ಮ ಮಧ್ಯೆ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಇದಾಕತ್ರಿ. ಈಗ ಇಲ್ಲಿ ನೋಡ್ರಿ, ಫೈನಲ್ ಆಗಿ ಈ ಥರ ಆಗೈತ್ರಿ. ನಾ ಮಾಡಿರೋ ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದತ್ ನೋಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.